A for apple, B for beetroot, C for carrot. So ಬನ್ನಿ, ಇವತ್ತು ABC ಜ್ಯೂಸ್ ಮಾಡೋದು ಹೇಗೆ ಅಂತ ನೋಡೋಣ. ಸೊ ಇದಕ್ಕೆ ಬೇಕಾಗಿರ್ತಕ್ಕಂಥದ್ದು ಆ್ಯಪಲ್ಲು, ಬೀಟ್ರೂಟು ಮತ್ತು ಕ್ಯಾರೆಟ್. ಇದನ್ನು ಹೀಗೆ ಕಟ್ ಮಾಡ್ತಾ ಕಟ್ ಮಾಡ್ತಾ ಈ ಜ್ಯೂಸ್ ಬಗ್ಗೆ ಮಾತನಾಡೋಣ. ಈ ABC ಜ್ಯೂಸ್ ನಮ್ಮ ಸಂಪೂರ್ಣ ಆರೋಗ್ಯವನ್ನು ಕಾಪಾಡ್ಕೊಳ್ಳೋದಕ್ಕೆ ತುಂಬ ಉಪಯುಕ್ತವಾಗಿದೆ ಅಂತ ಹೇಳ್ಬೋದು. ಅದರಲ್ಲೂ ವಿಶೇಷವಾಗಿ ಹೇಳಬೇಕು ಅಂತಂದರೆ, ಈ ಜ್ಯೂಸ್ ಕುಡಿಯೋದ್ರಿಂದ ದೇಹದಲ್ಲಿರ್ತಕ್ಕಂಥ ವಿಷಕಾರಿ ಅಂಶವನ್ನು ಹೊರಹಾಕೋದಕ್ಕೆ ಇದು ಬಹಳ ಪ್ರಯೋಜನಕಾರಿಯಾಗಿದೆ ಅಂತಲೇ ಹೇಳಬಹುದು. ಸೊ ಇದು ದೇಹವನ್ನು ಡಿಟಾಕ್ಸಿಫಿಕೇಷನ್ ಮಾಡುತ್ತೆ ಅಂತ ಹೇಳೋದ್ರಲ್ಲಿ ಎರಡು ಮಾತಿಲ್ಲ. ರಕ್ತವನ್ನು ಶುದ್ಧೀಕರಣ ಮಾಡೋದಲ್ಲದೆ ನಮ್ಮ ದೇಹದಲ್ಲಿ ರಕ್ತದಲ್ಲಿ ಇರ್ತಕ್ಕಂತಹ ಕೆಂಪು ರಕ್ತ ಕಣಗಳನ್ನು ಹೆಚ್ಚು ಮಾಡುತ್ತೆ. ಇದರಿಂದಾಗಿ ದೇಹದಲ್ಲಿ ಹಿಮೋಗ್ಲೋಬಿನ್ ಕೂಡ ಜಾಸ್ತಿನೇ ಆಗುತ್ತೆ ಅಂತ ಹೇಳಬಹುದು. ಈ ಜ್ಯೂಸ್ ಕುಡಿತಾ ಇದ್ದರೆ ಹೇಗನ್ಸುತ್ತೆ ಅಂದರೆ, ಹೊಟ್ಟೆ ತುಂಬಿದಂಗೆ ಅನಿಸುತ್ತೆ, ತುಂಬ ಜಾಸ್ತಿ ಶಕ್ತಿ ಬಂತೇನೋ ನಮಗೆ ಅಂತ ಅನಿಸುತ್ತೆ. ಹಾಗೆ ಯಾವುದೇ ಒಂದು ಸುಸ್ತು ಸಹ ನಮಗೆ ಕಾಡೋದಿಲ್ಲ. ಸೊ ಹಾಗಾಗಿ ಇದನ್ನು ವಿಶೇಷವಾಗಿ ಯಾರು ವೆಯ್ಟ್ ಲಾಸ್ ಮಾಡಬೇಕು ಅಂತ ಇದ್ದಾರಲ್ಲ, ಸೊ ಅವರು ಈ ಒಂದು ಜ್ಯೂಸನ್ನು ಕುಡಿಯೋದ್ರಿಂದ ಬಹಳ ಉಪಯೋಗ ಆಗುತ್ತೆ ಅಂತಲೇ ಹೇಳಬಹುದು. ಸೊ ದಿನಕ್ಕೆ ಒಂದು ಬಾರಿಯಾದರೂ ಈ ಒಂದು ಜ್ಯೂಸ್ ಕುಡಿಯೋದ್ರ ಮುಖಾಂತರ ವೆಯ್ಟ್ ಲಾಸ್ ಮಾಡಬೇಕು ಅಂತ ಯಾರ್ಯಾರೆಲ್ಲ ಅಂತ ಅಂದ್ಕೊಂಡಿದ್ದೀರಲ್ಲ, ಅವರೆಲ್ಲರೂ ಈ ಜ್ಯೂಸನ್ನು ಕುಡೀರಿ, ತುಂಬ ಒಳ್ಳೆಯದಾಗತ್ತೆ ಅಂತ ನನ್ನ ಕಡೆಯಿಂದ ಒಂದು ವಿಶ್. ಮತ್ತು ಏನಪ್ಪ ಹೇಳ್ಬೋದು ಅಂದರೆ, ಈ ಜ್ಯೂಸ್ ಕುಡಿಯೋದ್ರಿಂದ ಬ್ಲಡ್ ಪ್ರೆಷರ್ ಕಡಿಮೆ ಆಗುತ್ತೆ ಅಥವಾ ಅದನ್ನು ಹತೋಟಿಯಲ್ಲಿಡುತ್ತೆ ಅಂತ ಹೇಳಬಹುದು. ಹಾಗೆ ಶುಗರ್ ಇರ್ತಕ್ಕಂಥವ್ರಿಗೆ ಶುಗರು ಕೂಡ ಇದರಿಂದ ಹತೋಟಿಗೆ ಬರುತ್ತೆ ಅಂತ ಹೇಳಬಹುದು. ಹಾಗೆ ಕಣ್ಣು ಕೂಡ ಇದರಿಂದ ಚೆನ್ನಾಗೇ ಆಗುತ್ತೆ, ಕಣ್ಣಿನ ದೃಷ್ಟಿ ಕೂಡ ಚೆನ್ನಾಗಾಗುತ್ತೆ ಅಂತ ಹೇಳ್ಬೋದು. ಯಾಕಂದರೆ ಇದರಲ್ಲಿ ವಿಶೇಷವಾಗಿ ಕ್ಯಾರೆಟ್ ಇರೋದ್ರಿಂದ. ಹಾಗೆ ಒಂದು ಗಾದೆ ಮಾತಿದೆ, ದಿನಕ್ಕೊಂದು ಸೇಬು ತಿನ್ನಿ, ವೈದ್ಯರಿಂದ ದೂರ ಇರಿ ಅಂತ. ಸೊ ಹಾಗಾಗಿ ಈ ಒಂದು ಜ್ಯೂಸ್ ಕುಡಿಯೋದ್ರಿಂದ ನಾವು ಯಾವುದೇ ಒಂದು ಕಾಯಿಲೆ ಅಂತ ಬರದೆ, ವೈದ್ಯರ ಬಳಿ ಹೋಗದೆ, ಹಾಸ್ಪಿಟ್ಲಿಗೆ ಹೋಗದೆ ಆರಾಮಾಗಿ ನಾವು ಲವಲವಿಕೆಯಿಂದ, ಖುಷಿಯಿಂದ, ಆರೋಗ್ಯಯುತವಾಗಿ ಈ ಒಂದು ಜ್ಯೂಸ್ ಕುಡಿಯೋದ್ರಿಂದ ಇರಬಹುದು ಅಂತ ನನ್ನ ಒಂದು ಅನಿಸಿಕೆ. ಸೊ ನಾನು ಕೂಡ ಈ ಜ್ಯೂಸನ್ನು ಕುಡಿತಾ ಇದ್ದೀನಿ <laughs> ನೋಡಿ. ತುಂಬ ರುಚಿಯಾಗಿ ಇತ್ತು ಈ ಜ್ಯೂಸು, ಚೆನ್ನಾಗಿತ್ತು. ಸೊ ಇದನ್ನು ಎಲ್ಲರೂ ಕುಡಿಯೋದ್ರಿಂದನ ಅವರ ಆರೋಗ್ಯವನ್ನು ಎಲ್ಲರೂ ಸಹ ಕಾಪಾಡ್ಕೊಳ್ಳಿ ಅಂತ ಹೇಳ್ತಾ ಕನ್ನಡ ಕುವರಿ.